ಅಶ್ವಿನಿ ನಕ್ಷತ್ರ ಎರಡು ಸಾವಿರದ ಇಪ್ಪತ್ತಾರು. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನೋಡೋದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಶ್ವಿನಿ ನಕ್ಷತ್ರದವರು ಎದುರಿಸಲಿರುವ ಜ್ಯೋತಿಷ್ಯ ಬದಲಾವಣೆಗಳು, ಅದೃಷ್ಟದ ಬಾಗಿಲುಗಳು, ಅವಕಾಶಗಳು, ಎಚ್ಚರಿಕೆಗಳು ಮತ್ತು ಅವರನ್ನು ಕಾಯುತ್ತಿರುವ ದೊಡ್ಡ ತಿರುವುಗಳು. ಅಶ್ವಿನಿ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲದ್ದು. ವೇಗ, ಧೈರ್ಯ, ಹೊಸ ಆರಂಭದ ನಕ್ಷತ್ರ. ಈ ನಕ್ಷತ್ರಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಒಂದು ಟರ್ನಿಂಗ್ ಪಾಯಿಂಟ್ ವರ್ಷ. ಎರಡು ಸಾವಿರದ ಇಪ್ಪತ್ತಾರರ ಮಹಾ ಬದಲಾವಣೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಶ್ವಿನಿ ನಕ್ಷತ್ರದವರು ಜೀವನದ ಹಾದಿಯಲ್ಲಿ ಮೂವರು ದೊಡ್ಡ ಬದಲಾವಣೆಗಳನ್ನು ನೋಡುತ್ತಾರೆ. ನಿಂತಿದ್ದ ಭಾಗ್ಯ ಪುನಃ ಎದ್ದೇಳುವುದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡಲು ಯತ್ನಿಸಿದ ಕೆಲಸಗಳು ಫಲಿತಾಂಶ ಕೊಡದೇ ಇದ್ದಿದ್ದರೆ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ನಾಲ್ಕು ತಿಂಗಳುಗಳಲ್ಲಿ ನಕ್ಷತ್ರದವರಿಗೆ ಅದೇ ಕೆಲಸಗಳು ಹೊಸ ರೂಪದಲ್ಲಿ ಅವಕಾಶಗಳಾಗಿ ಬರುವ ಸಾಧ್ಯತೆ. ಎದುರಾದ ಅಡೆತಡೆಗಳು ಒಂದೊಂದು ಮಗಚಿ ಬೀಳೋದನ್ನು ನೀವು ಕಾಣ್ತೀರಾ. ಹಣ, ಪದವಿ ಆದ್ರ ಒಂದೇ ವೇಳೆ ಏರುವುದು. ಮಾರ್ಚ್ನಿಂದ ಜುಲೈವರೆಗೆ ಹಣದ ಹಾದಿಯಲ್ಲಿ ಟರ್ಬೋಚಾರ್ಜ್ ಆಗುವ ಕಾಲ. ಕಳೆದು ಹೋದ ಹಣ ವಾಪಸ್ಸು, ಹೊಸ ಆದಾಯ, ಉದ್ಯೋಗ ಬದಲಾವಣೆ, ಪದೋನ್ನತಿ, ವ್ಯಾಪಾರ ವಿಸ್ತರಣೆ. ಈ ಸಮಯ ಅಶ್ವಿನಿ ನಕ್ಷತ್ರದವರ ಭಾಗ್ಯಕ್ಕೆ ಗರಿಷ್ಠ ವೇಗ ನೀಡುತ್ತದೆ. ಕುಟುಂಬದಲ್ಲಿ ಮಂಗಳ ಹೊಸ ಬೆಳಕು. ಆಗಸ್ಟ್ನಿಂದ ಡಿಸೆಂಬರ್ ಮದುವೆ ಯೋಗ, ಹೊಸ ಸದಸ್ಯರ ಆಗಮನ, ಮನೆಯಲ್ಲಿ ಮಂಗಳ ಕಾರ್ಯ, ಕುಟುಂಬದ ಶಾಂತಿ ಮತ್ತು ಸಮೃದ್ಧಿ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದಲ್ಲಿ ನಿಮ್ಮ ಮನೆಯ ವಾತಾವರಣ ಭಕ್ತಿ ಬೆಳಗಿರುವಂತೆ ಮಿಂಚುತ್ತದೆ. ಬಿಗ್ ವಾರ್ನಿಂಗ್, ಎಚ್ಚರಿಕೆ ಎರಡು ಸಾವಿರದ ಇಪ್ಪತ್ತಾರು. ಅಶ್ವಿನಿ ನಕ್ಷತ್ರದವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಪ್ಪಲೇಬಾರದ ಮೂರು ವಿಷಯಗಳು. ಒಂದು, ಆವೇಶದ ನಿರ್ಧಾರ. ವೇಗ ಹೆಚ್ಚಾದಾಗ ತಪ್ಪು ಸಂಭವಿಸುವ ಸಾಧ್ಯತೆ. ಹಳೆಯ ಶತ್ರುಗಳು ಅಥವಾ ಸ್ಪರ್ಧೆಗಳು ಜೂನ್ನಿಂದ ಆಗಸ್ಟ್ ನಡುವೆ ಪಿಂಗುಳುವ ಸಾಧ್ಯತೆ. ಮೂರು, ಆರೋಗ್ಯದ ಕಡೆ ನಿರ್ಲಕ್ಷ್ಯ. ತಲೆಕತ್ತು, ರಕ್ತದೊತ್ತಡ ಜಾಗ್ರತೆ. ಲವ್ ಸ್ಟೋರಿ ಎರಡು ಸಾವಿರದ ಇಪ್ಪತ್ತಾರನಲ್ಲಿ ಹೃದಯದ ಬದಲಾವಣೆ. ಅಶ್ವಿನಿ ನಕ್ಷತ್ರದವರು ನೀವು ಪ್ರೀತಿಯಲ್ಲಿದ್ದೀರಾ? ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪರೀಕ್ಷಾ ವರ್ಷ ಅಲ್ಲ, ಬಲಪಡಿಸುವ ವರ್ಷ. ಹೊಸ ಪ್ರೇಮ ಆರಂಭ, ಹಳೆಯ ಸಂಬಂಧ ಪುನರಾರಂಭ. ಮದುವೆ ಯೋಗ, ಜೋಡಿಗಳ ನಡುವೆ ಗಾಢವಾದ ಅರ್ಥೈಸುವಿಕೆ. ನಿಮ್ಮ ಸಂಬಂಧಕ್ಕೆ ಭಗವಂತನು ಹೊಸ ಬಣ್ಣ ಹಾಕುವ ಕಾಲ ಬಂದಿದೆ. ಕರ್ಮಿಕ್ ಟರ್ನಿಂಗ್ ಪಾಯಿಂಟ್ ಎರಡು ಸಾವಿರದ ಇಪ್ಪತ್ತಾರು. ಅಶ್ವಿನಿ ನಕ್ಷತ್ರದವರಲ್ಲಿ ಅಶ್ವಿನಿ ಕುಮಾರರ ಆಶೀರ್ವಾದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಹಳ ಬಲವಾಗಿರುತ್ತದೆ. ಇದು ಚೇತರಿಕೆ, ಹೊಸ ಶಕ್ತಿ, ಹೊಸ ಚಾಲನೆ ನೀಡುವ ವರ್ಷ. ನೀವು ಆರಂಭಿಸುವ ಪ್ರತಿಯೊಂದು ಕೆಲಸಕ್ಕೂ ಪ್ರಾರಂಭದ ಶಕ್ತಿ ಜೊತೆಯಾಗಿ ಬರುತ್ತದೆ. ಜ್ಯೋತಿಷ್ಯ ಪರಿಹಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಭಾಗ್ಯವನ್ನು ಮತ್ತಷ್ಟು ಪ್ರಬಲಗೊಳಿಸಲು ಮಂಗಳವಾರ ಕೆಂಪು ದೀಪ ಬೆಳಗಿಸಿ. ಅಶ್ವಿನಿ ಕುಮಾರರಿಗೆ ನಮಸ್ಕಾರ ಮಾಡಿ. ಓಂ ಅಶ್ವಿನಿ ದೇಭ್ಯೋ ನಮಃ ಜಪ.
ಹಸುಗಳಿಗೆ ಹುಲ್ಲು ದಾನ, ಹಿರಿಯರಿಗೆ ಸೇವೆ. ಈ ಉಪಾಯಗಳು ನಿಮ್ಮ ಭಾಗ್ಯವನ್ನು ದ್ವಿಗುಣಗೊಳಿಸುತ್ತವೆ. ಇದು ಸ್ನೇಹಿತರೆ, ಅಶ್ವಿನಿ ನಕ್ಷತ್ರದ ಎರಡು ಸಾವಿರದ ಇಪ್ಪತ್ತಾರರ ಮಹಾ ಬಿಗ್ ಸ್ಟೋರಿ. ನಿಮ್ಮ ನಕ್ಷತ್ರದ ಬಗ್ಗೆ ಇನ್ನಷ್ಟು ವಿವರ ಬೇಕಾದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಅನ್ನು subscribe ಮಾಡುವುದು ಮರೆತಬೇಡಿ. ಇಲ್ಲಿ ಅಶ್ವಿನಿ ನಕ್ಷತ್ರದ ಎರಡು ಸಾವಿರದ ಇಪ್ಪತ್ತಾರರ ಸಂಪೂರ್ಣ ನಿಖರ ಮತ್ತು ವಿವರಣಾತ್ಮಕ ಭವಿಷ್ಯ ನಿಮಗಾಗಿ ಸಿದ್ಧವಾಗಿದೆ. ಇದು YouTube, ವಾಟ್ಸ್ಆಪ್ ಸ್ಟೇಟಸ್, ನಿಮ್ಮ ಪರ್ಸನಲ್ ಆಸಕ್ತಿ ಎಲ್ಲಿಗೆ ಬೇಕಾದರೂ ಬಳಸಬಹುದು. ಸ್ಟಾರ್ ಅಶ್ವಿನಿ ನಕ್ಷತ್ರ ಎರಡು ಸಾವಿರದ ಇಪ್ಪತ್ತಾರು ಭವಿಷ್ಯ. ಎರಡು ಸಾವಿರದ ಇಪ್ಪತ್ತಾರು ವರ್ಷ ಅಶ್ವಿನಿ ನಕ್ಷತ್ರದವರಿಗೆ ಪುರುಷಾರ್ಥ, ಶಕ್ತಿ, ಹೊಸ ಆರಂಭ, ಆರ್ಥಿಕ ಬೆಳವಣಿಗೆ ಮತ್ತು ಕುಟುಂಬ ಮಂಗಳ ತಂದೊಡ್ಡುವ ವಿಶೇಷ ವರ್ಷ. ಒಟ್ಟಾರೆ ವರ್ಷ ಫಲ: ನಿಂತಿದ್ದ ಕೆಲಸಗಳು ಮರುಚಲನೆ ಪಡೆಯುವ ವರ್ಷ, ಹೊಸ ಆರಂಭಗಳು, ಅವಕಾಶಗಳು, ಪುನರ್ಜೀವನದ ಕಾಲ, ಹಣದ ಹಾದಿಯಲ್ಲಿ ಶಕ್ತಿ ಹೆಚ್ಚಾಗುವ ಸಮಯ, ಪ್ರಯತ್ನಕ್ಕೆ ತಕ್ಷಣ ಫಲ ಸಿಗುವ ಕಾಲ, ಉದ್ಯೋಗ ವ್ಯಾಪಾರದಲ್ಲಿ ತಿರುವು ಬರುವ ವರ್ಷ. ಅಶ್ವಿನಿ ನಕ್ಷತ್ರಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಶಕ್ತಿ ಪುನರುತ್ಥಾನ ವರ್ಷ. ಉದ್ಯೋಗ, ವೃತ್ತಿಫಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ವೃತ್ತಿ ಜೀವನದಲ್ಲಿ ವೇಗವಾಗಿ ಬೆಳೆಯುತ್ತೀರಿ. ಜನವರಿ ಮಾರ್ಚ್ ಕೆಲಸದ ಒತ್ತಡ ಹೆಚ್ಚಾದರೂ ಫಲ ಉತ್ತಮ. ಏಪ್ರಿಲ್ ಜೂನ್ ಪದೋನ್ನತಿ ಅಥವಾ ಕಂಪನಿ ಬದಲಾವಣೆ ಸಾಧ್ಯ. ಜುಲೈ ಸೆಪ್ಟೆಂಬರ್ ನಾಯಕತ್ವ ಸ್ಥಾನಕ್ಕೆ ಅವಕಾಶ. ಅಕ್ಟೋಬರ್ ಡಿಸೆಂಬರ್ ಕೆಲಸದಲ್ಲಿ ಸ್ಥಿರತೆ, ಶಾಂತಿ. ವ್ಯಾಪಾರ ಮಾಡುವವರಿಗೆ ಹೊಸ ಗ್ರಾಹಕರು, ಹಳೆಯ ನಷ್ಟ ಪುನಃ ಲಾಭವಾಗುವುದು, ಹೊಸ ಬ್ರಾಂಚ್, ಹೊಸ ಹೂಡಿಕೆ ಅನುವಾಗಬಹುದು. ಹಣಕಾಸು ಫಲ. ಎರಡು ಸಾವಿರದ ಇಪ್ಪತ್ತಾರು ಅಶ್ವಿನಿ ನಕ್ಷತ್ರದವರಿಗೆ ಹಣದ ವರ್ಷ. ಬಾಕಿ ಹಣ ವಾಪಸ್ಸು, ಹೊಸ ಆದಾಯ, ಆಸ್ತಿ, ಬಂಗಲೆ, ಜಾಗ ಖರೀದಿ ಯೋಗ, ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವುದು, ಹೂಡಿಕೆ ಮಾಡಿದರೆ ಉತ್ತಮ ಫಲ. ಜೂನ್ನಿಂದ ಆಗಸ್ಟ್ ನಡುವೆ ಅನಗತ್ಯ ಖರ್ಚು ತಪ್ಪಿಸಿ. ಪ್ರೇಮ ಮತ್ತು ದಾಂಪತ್ಯ. ಅಶ್ವಿನಿ ನಕ್ಷತ್ರದ ಪ್ರೀತಿಯ ಹಾದಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬೆಳಗುತ್ತದೆ. ಪ್ರೇಮ ಸಂಬಂಧ ಬಲವಾಗುವುದು. ಮದುವೆ ಯೋಗ ಮೇಯಿಂದ ಸೆಪ್ಟೆಂಬರ್. ಜೋಡಿಗಳ ನಡುವೆ ಪರಸ್ಪರ ಅರ್ಥೈಸುವಿಕೆ ಉತ್ತಮ. ಹೊಸ ಸಂಬಂಧ ಶುರುವಾಗುವ ಸಾಧ್ಯತೆ. ಏಪ್ರಿಲ್ ಮೇ ತಿಂಗಳಲ್ಲಿ ಚಿಕ್ಕ ಜಗಳ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಾಧ್ಯ. ಕುಟುಂಬ ಫಲ. ಕುಟುಂಬದ ಪರಿಸ್ಥಿತಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ಥಿರವಾದ, ಮಂಗಳಮಯ. ಒಂದು ಮನೆಗೆ ಹೊಸ ಸದಸ್ಯರ ಆಗಮನ, ಶುಭ ಕಾರ್ಯಗಳು, ಮದುವೆ, ನೇಮಿಂಗ್ ಸೆರೆಮನಿ. ಹೈವರ ಆರೋಗ್ಯ ಸುಧಾರಣೆ. ಕುಟುಂಬದ ಏಕತೆ ಮತ್ತು ಸಂತೋಷ. ಆರೋಗ್ಯ ಫಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯ ಮಿಶ್ರ ಫಲ. ಒಟ್ಟಾರೆ ಶಕ್ತಿ, ಚೈತನ್ಯ ಹೆಚ್ಚಾಗುವುದು. ಹಳೆಯ ಕಾಯಿಲೆಗಳು ಕಡಿಮೆಯಾಗುವುದು. ಚೇತರಿಕೆ ವೇಗವಾಗುವುದು. ಜಾಗೃತಿ ಬೇಕಾಗುವ ಕ್ಷೇತ್ರಗಳು: ತಲೆಕತ್ತು, ರಕ್ತದೊತ್ತಡ, ಒತ್ತಡ, ಸ್ಟ್ರೆಸ್. ಯೋಗ ಪ್ರಾಣಾಯಾಮ ನಿಮಗೆ ಅತ್ಯುತ್ತಮ. ಕಾರಣ ಪ್ರಯಾಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿದೇಶ, ರಾಜ್ಯ ಪ್ರಯಾಣ ಅವಕಾಶ, ಹೊಸ ವಾಹನ ಖರೀದಿ ಯೋಗ, ಉದ್ಯೋಗ ಸಂಬಂಧಿತ ಪ್ರಯಾಣಗಳು ಹೆಚ್ಚಾಗುವ ಸಾಧ್ಯತೆ. ಶುಭ ಸಮಯಗಳು: ಜನವರಿ ಮಾರ್ಚ್ ಕೆಲಸದ ವೇಗ, ಮೇನಿಂದ ಆಗಸ್ಟ್ ಹಣ, ಪದವಿ, ಮದುವೆಗೆ ಅತ್ಯುತ್ತಮ.
ಅಕ್ಟೋಬರ್ ಡಿಸೆಂಬರ್ ಕುಟುಂಬ ಮಂಗಳ ಮತ್ತು ಸ್ಥಿರತೆ. ಪರಿಹಾರ: ಪ್ರತಿ ಮಂಗಳವಾರ ಕೆಂಪು ದೀಪ, ಓಂ ಅಶ್ವಿನಿ ದೇಭ್ಯೋ ನಮಃ ಜಪ, ನವಗ್ರಹ ಆರತಿ, ಹಸುಗಳಿಗೆ ಹುಲ್ಲುದಾನ, ಹಿರಿಯರಿಗೆ ಸೇವೆ. ಈ ಉಪಾಯಗಳು ಭಾಗ್ಯವನ್ನು ದ್ವಿಗುಣಗೊಳಿಸುತ್ತವೆ. ಸಾರಾಂಶ: ಎರಡು ಸಾವಿರದ ಇಪ್ಪತ್ತಾರು ಅಶ್ವಿನಿ ನಕ್ಷತ್ರದವರಿಗೆ ಯಶಸ್ಸು, ಹಣ, ಮಂಗಳ, ಸಂಬಂಧ ಸುಧಾರಣೆ, ಹೊಸ ಆರಂಭ. ಇಂತಹ ಫಲ ನೀಡುವ ಶಕ್ತಿ ವರ್ಷದಂತಿದೆ. ಬಯಸಿದರೆ ನಾನು ನಿಮಗಾಗಿ ಅಶ್ವಿನಿ ನಕ್ಷತ್ರದ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತು ಪೂರ್ಣ ಭವಿಷ್ಯ ಅಥವಾ YouTube video script, thumbnail text, YouTube description ಇನ್ನೂ ಸಂಪೂರ್ಣವಾಗಿ ತಯಾರಿಸಿಕೊಡುತ್ತೇನೆ. ಬಯಸುವಿರಾ?